ಹಲೋ ಎವ್ರಿವಾನ್, ಇವತ್ತು ನಾವು ಚಿರೋಟಿಗಳನ್ನು ಮಾಡುತ್ತಾ ಇದ್ದೇವೆ. ಅದಕ್ಕಾಗಿ 250 ಗ್ರಾಂನಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೇವೆ. ಅದಕ್ಕೆ 2 ಚಿಟಿಕೆ ಉಪ್ಪು ಸೇರಿಸಿ 1 ಚಮಚ ಎಣ್ಣೆ ಹಾಕಿ ಕಲಸಿಕೊಳ್ತಾ ಇದ್ದೀವಿ. ಜೊತೆಗೆ ಸ್ವಲ್ಪ ನೀರು ಕೂಡ ಹಾಕಿ ಚೆನ್ನಾಗಿ ಕಲಸಿಕೊಳ್ಳಬೇಕು. ಮೆತ್ತಗೆ ಸಾಫ್ಟ್ ಚೆನ್ನಾಗಿ ಕಲಸಿಕೊಳ್ಬೇಕು. ಈಗ ಹಿಟ್ಟು ಚೆನ್ನಾಗಿ ಕಲಸಿಯಾಗಿದೆ. ಈಗ ಇದನ್ನು 30 ನಿಮಿಷಗಳ ಕಾಲ ಮುಚ್ಚಿಡಬೇಕು. ಈಗ ಸಕ್ಕರೆಯನ್ನು ಕೂಡ ಪುಡಿ ಮಾಡಿಕೊಳ್ಳಬೇಕು. ಈಗ ಅರ್ಧ ಗಂಟೆ ಆಗಿದೆ. ಹಿಟ್ಟು ಹೇಗಾಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ಇದರಿಂದ ಉಂಡೆಗಳನ್ನಾಗಿ ಮಾಡೋಣ. 5 ಉಂಡೆಗಳನ್ನಾಗಿ ಮಾಡಿದ್ದೇವೆ. ಈ ಥರ ಉಂಡೆಗಳನ್ನು ಮಾಡಿಕೊಳ್ಳಬೇಕು. ಹೀಗೆ ಸ್ವಲ್ಪ ಹಿಟ್ಟನ್ನು ಹಚ್ಚಿಕೊಂಡು ಲಟ್ಟಿಸಿಕೊಳ್ಳಬೇಕು. ಎಲ್ಲ 5 ಉಂಡೆಗಳನ್ನು ಲಟ್ಟಿಸಿಕೊಳ್ಳಬೇಕು. ಸ್ವಲ್ಪ ಕಾರ್ನ್ ಫ್ಲವರನ್ನು 2 ಚಮಚ ಎಣ್ಣೆಯಲ್ಲಿ ಕಲಸಿಕೊಳ್ಳಬೇಕು. ಚೆನ್ನಾಗಿ ಕರಡಿಕೊಳ್ಳಬೇಕು. ಈ ಥರ ಗಂಟಿರಬಾರ್ದು, ಚೆನ್ನಾಗಿ ಕರಡಿ.
ಈಗ ಕರಡಿಕೊಂಡ ಕಾರ್ನ್ಫ್ಲವರನ್ನು ಈ ಥರ ಸವರಬೇಕು. ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗಬೇಕು. ಈ ಥರ ಒಂದೊಂದೇ ಎಲ್ಲದಕ್ಕೂ ಸವರಿ ಒಂದರ ಮೇಲೊಂದು ಇಡಬೇಕು, ಲೇಯರ್ ಆಗಿ ಇಡಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ಒಣ ಹಿಟ್ಟನ್ನು ಕೂಡ ಸಿಂಪಡಿಸಿಕೊಳ್ಳಬೇಕು. ಈಗ ಎಲ್ಲ ಲೇಯರಿಗೂ ಹಚ್ಚಿ ರೆಡಿಯಾಗಿದೆ. ಈಗ ಇದನ್ನು ರೋಲ್ ಮಾಡಬೇಕು. ರೋಲ್ ಮಾಡಿಕೊಂಡು ಸಣ್ಣ ಸಣ್ಣಾಗಿ ಕಟ್ ಮಾಡಬೇಕು. ಈ ಥರ ಸಣ್ಣ ಸಣ್ಣ ಕಟ್ ಮಾಡಬೇಕು, ಚಿಕ್ಕ ಚಿಕ್ಕ ಉಂಡೆಗಳಾಗಬೇಕು.
ಸ್ವಲ್ಪ ಹಿಟ್ಟನ್ನು ಹಚ್ಚಿಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಲಟ್ಟಿಸಿಕೊಳ್ಬೇಕು. ಮೆಲ್ಲಗೆ ಲಟ್ಟಿಸಿಕೊಳ್ಳಬೇಕು, ಹಗುರವಾಗಿ. ಜಾಸ್ತಿ ಒತ್ತಿ ಲಟ್ಟಿಸಬಾರದು. ಮೇಲೆ ಮೇಲೆ ಹೀಗೆ ಸಾವಕಾಶವಾಗಿ ಲಟ್ಟಿಸ್ಕೋಬೇಕು. ಈ ಥರ ಎಲ್ಲ ಉಂಡೆಗಳನ್ನು ಲಟ್ಟಿಸ್ಕೊಳ್ಬೇಕು. ಈಗ ಕಾವಲಿಯಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಈ ಎಣ್ಣೆಯಲ್ಲಿ ಇವುಗಳನ್ನು ಬಿಡೋಣ. ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಫ್ರೈ ಆಗಬೇಕು. ಈಗ ಬಿಸಿ ಬಿಸಿ ಇರುವಾಗಲೇ ಅದರ ಮೇಲೆ ಸಕ್ಕರೆ ಪುಡಿಯನ್ನು ಸಿಂಪಡಿಸಬೇಕು. ಈ ಥರ ನೋಡಿ, ಟರ್ನ್ ಮಾಡಿ ಎರಡೂ ಕಡೆ ಈ ಥರ ಸಿಂಪಡಿಸಬೇಕು.
ಈಗ ತುಂಬ ರುಚಿಕರವಾದ ಚಿರೋಟಿಗಳು ರೆಡಿಯಾಗಿವೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿವೆ. ಇದು ತಿನ್ನಲು ತುಂಬಾ ರುಚಿಯಾಗಿರುತ್ತದೆ. ಮಕ್ಕಳಂತೂ ತುಂಬ ಚೆನ್ನಾಗಿ ಬಾಯಿ ಚಪ್ಪರಿಸಿ ತಿನ್ನುತ್ತಾರೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತವೆ. Thank you for watching. Don't forget to like and subscribe.